ಅಜ್ಜಿ ಅಜ್ಜಿ, ಮನೇಲಿ ಯಾರು ಇಲ್ವಾ?
ಓ, ನೀವು ಮನೆ ಕಟ್ಟಾರಲ್ವಾ?
ಅಜ್ಜಿ, ನಾನೇ ಮೇಸ್ತ್ರಿ. ಎಲ್ಲಿ ದೇವಕ್ಕೈನು ಕಾಂತ ಸೂಜಿ ಅವ್ರು ಯಾರು ಇಲ್ವಾ ಮನೆಗೆ?
ಇಲ್ಲಪ್ಪ, ಅವ್ರೆ ಎಲ್ಲೆಲ್ಲ ಹೋಗವ್ರೆ. ಯಾಕಪ್ಪ, ಏನಾಗ್ಬೇಕಾಗಿತ್ತು? ಹಾ, ಏನು ಹೇಳು?
ಏನೂ ಇಲ್ಲ, ಮಾಳ್ಗಿಗೆ ಏನು ಮೋಲ್ಡ್ ಗಿಲ್ಡ್ ಹಾಕೋದು, ಸೆಂಚ್ ಹಾಕೋದು, ಸೀಟ್ ಹಾಕೋದು ಅಂತ ಕೇಳ್ತಾ ಇದ್ದೆ. ಅವತ್ತು ಸಾಹುಕಾರರು ಬಂದು ಮೋಲ್ಡೆ ಹಾಕು, ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿದರು. ಈಗ ದುಡ್ಡು ಕೊಟ್ಟಿದ್ರೆ ನಾವು ಮೋಲ್ಡ್ ಹಾಕೋಕ್ಕೆಲ್ಲನ ಹೊಂದಿಸ್ಕೊಂತಿದ್ವಿ, ಮೆಟೀರಿಯಲ್ ಎಲ್ಲ ತಗೊಂಬಂದು. ಅದಕ್ಕೆ ಏನು ಆಯಿತು ಅಂತನ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ, ದುಡ್ಡು ಕೊಟ್ಟಿದ್ರೆ ನಾವು ಎಲ್ಲ ಕೆಲಸ ಮಾಡೋಕ್ಕೆ, ಕೆಲಸ ಶುರು ಮಾಡೋಕ್ಕೆ ಅನುಕೂಲ ಆಗೋದು, ಕಬ್ಬಣ ಗಿಬ್ಬಣ ತಂದು ಅಂತಾನ. ಹಾಂ.
ಓ ಹೌದಾ? ಅಯ್ಯೋ, ದೇವಮ್ಮ ಇಲ್ಲಪ್ಪ, ಕಾಂತಾನೂ ಇಲ್ಲ. ಸರಿ, ನನ್ನ ಮಗಳು ಬರ್ತಾಳೆ, ಬಂದಾಗ ದೇವಮ್ಮಗೆ ಹೇಳ್ತೀನಿ ಹೇಳು, ಹಿಂಗೆ ಮನೆ ಕಟ್ಟ ಮೇಸ್ತ್ರಿ ಬಂದಿದ್ರು, ಅವ್ರಿಗೇನೋ ದುಡ್ಡು ಕೊಡ್ಬೇಕಂತೆ ಅಂತಾನ ಹೇಳ್ತೀನಿ ಹೇಳು. ಹಾಂ, ಬಾರಪ್ಪ, ಕುಕ್ಕ ಬಾ.
ಸರಿ ಅಜ್ಜಿ, ಅವ್ರು ಬಂದಾಗ ಹೇಳ್ರಿ. ನಾನು ಅಲ್ಲಿ ಇದ್ರ ಹತ್ರ ಇರ್ತೀನಿ, ಮನೆ ಹತ್ರ. ಕಳಿಸ್ರಿ ಅಲ್ಲಿಗೆ. ಹಾಂ, ದುಡ್ಡು ಅಡ್ಜಸ್ಟ್ ಆಗಿದ್ರೆ ತಗೊಂಡೋಗಿ ಕೊಡ್ಬೇಕಂತೆ ಅಂತ ಹೇಳ್ರಿ.
ಹ್ಞೂ ಸರಿನಪ್ಪ, ಆಯಿತು ಬಾ, ಒಂದಿಟ್ಟು ಕಾಪಿ ನಾನು ಕಾಸ್ತೀನಿ, ಕುಡ್ದೋಗಿವಂತೆ.
ಬೇಡ ಕಣಜ್ಜಿ, ಕೆಲಸ ಐತೆ, ನಾವು ಕಾಫಿ ಕುಡಿಯಂಗಿಲ್ಲ, ಹೋಗ್ತೀನಿ, ಬಂದಾಗ ಹೇಳ್ಬಿಡ್ರಿ.
ಸರಿಯಪ್ಪ, ಹೇಳ್ತೀನಿ. ಎಲ್ಲಿಗೆ ಹೋದ್ಲು ನಮ್ಮ ದೇವಮ್ಮ? ಅಲ್ಲೇ ವಸಂತಕ್ಕೆ ಹೋಗ್ಯಾವಳ. ಅಲ್ಲೇ ಇದ್ದಿದ್ರೆ ಇವಣ್ಣಗೆ ಅಲ್ಲೇ ಸಿಗ್ಬೇಕಾಯ್ತಲ್ವ? ಇಲ್ಲಿಗೇನೋ ಹುಡುಕಿ ಬಂದೇವನೇ, ಅಲ್ಲಿಗೆ ಹೋಗಿಲ್ಲ ಅನ್ಸುತ್ತೆ. ಎಲ್ಲಿಗೆ ಹೋದ್ಲ ಏನೋ ಸೌದೆ ಗೀದೆ ತರಕ್ಕೆ ನಾನು ಹೋದ್ಲೇನೋ ಹೊಲ್ದ ಕಡೆಗೆ. ಹ್ಞೂ ಬೇಗ ಮನೆ ಆಗಿದ್ರತ್ತ. ಈ ಮನೆ ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಸೋರುತ್ತೆ, ಮಳೆ ಬಂದಾಗ ನಿದ್ದೆನೇ ಬರಲ್ಲ. ಹತ್ತ ಮನೆ ಆಗಿದ್ರೆ ಆ ಮನೆಗೆ ಹೋಗಿ ಇಳ್ಕೋಬೋದಾಗಿತ್ತು. ಹೆಂಗೋ ಸಾಲ ಗಿಲನೋ ಮಾಡಿ ಅತ್ತ ಕಟ್ಕೆ ಹೋದಾಗಿತ್ತಪ್ಪ ಜಲ್ ಜಲ್ದು. ಹ್ಮ್ ಅಮ್ಮ ಅಮ್ಮ, ಏನ್ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ದೇವಮ್ಮ ಬಂದ್ಯಾ? ಆ ಮನೆ ಕಟ್ಟ ಮೇಸ್ತ್ರಿ ಬಂದಿದ್ದ ಕಣೆ. ಹಾ ಹೌದಾ, ಏನಂತೆ? ಏನು ಇಲ್ಲ, ಏನೋ ದುಡ್ಡು ಕೊಟ್ರೆ ಯತ ಮೋಲ್ಡ ಯತ ಹಾಕ್ತೀವಿ, ಕಬ್ಬಣ ಎಲ್ಲ ತರಬೇಕು, ಸಿಮೆಂಟು ಇಟ್ಟಿಗೆ ಎಲ್ಲ ಯತ ಮಳ್ಳು ಎಲ್ಲ ಇಲ್ವಂತೆ ತರ್ಬೇಕಂತ ಇನ್ನಾನ. ದುಡ್ಡು ಕೊಟ್ರೆ ನಾವು ಕೆಲಸ ಶುರು ಮಾಡ್ತಿದ್ವಿ ಅಂತ ಅಣ್ಣ ಬಂದಿದ್ದಪ್ಪ. ನಾನು ಅದಕ್ಕೆ ಯಾರೂ ಇಲ್ಲ ಕಣಪ್ಪ, ಬಂದಾಗ ಹೇಳ್ತೀನಿ ಅಂತಂದೆ. ಅದೇ ಓತಯ್ಯಪ್ಪ. ಹಾಂ, ಬೇಗ ಹೋಗಿ ನೀನು ನೋಡ್ಬೇಕಂತೆ ನೋಡು. ಅಲ್ವೇ ಎಲ್ಲನ ದುಡ್ಡು ಅನ್ಸಿ ಅಯ್ಯಪ್ಪಗೆ ದುಡ್ಡು ಕೊಡಕ್ಕಾಗ್ತಿರ್ಲಿಲ್ಲ. ಮನೆ ಬಂದ್ರೆ ಮಳೆ ಬಂದ್ರೆ ಎಲ್ಲ ಸೋರುತ್ತೆ. ಹಾ, ಎಲ್ಲಿ ಮನೆ ಕೆಂಪ್ತೀಯ ಯಾವಾಗ? ಹಾ, ಅಯ್ಯೋ ಏನ್ ಮಾಡೋದಮ್ಮ, ದುಡ್ಡಿಲ್ಲ ಈಗ ಸದ್ಯಕ್ಕೆ. ಉಪ್ಪಿನಕಾಯಿ ಮಾಡೋರು ಇನ್ನು ಮುಂದಿನ ತಿಂಗಳು ಕೊಡ್ತಾರಂತೆ. ಅವ್ರಿಗೆ ಉಪ್ಪಿನಕಾಯಿ ಕಳಿಸಿದ್ರೆ ತಾನೇ ಕೊಡೋದು. ಹಾ, ಅವರು ಮುಂಚೆನೆ ಕೊಡಲ್ಲ. ಏನ್ ಮಾಡೋದು? ಅಯ್ಯಪ್ಪ ಕೊಡ್ತೀನಿ ಅಂತ ಹೇಳಿತ್ತಪ್ಪ, ಮೋಲ್ಡ್ ಹಾಕ್ರಿ ನಾನು ಕೊಡ್ತೀನಿ ದುಡ್ಡ ಅಂತಾನ. ದುಡ್ಡೇ ತರ್ಲಿಲ್ಲ, ಎಲ್ಲಿ ಗೊತ್ತೋ ಏನೋ ಗೊತ್ತಿಲ್ಲ. ಹ್ಮ್ ನಿನ್ ಗಂಡ ಹೇಳಿದ್ನಂತೆ. ಹ್ಞೂ, ಅಯ್ಯಪ್ಪನೂ ಹಂಗಂದ, ಸಾವ್ಕಾರರು ಹೇಳಿದ್ರು ದುಡ್ಡು ಕೊಡ್ತೀವಿ ಮಾಡು ಅಂತಾನ, ಇನ್ನು ದುಡ್ಡು ತಂದು ಕೊಡ್ಲಿಲ್ಲ ಅಂತ ಹೇಳ್ತಿದ್ದ. ಹಾ, ಎಲ್ಗೋದ ನಿನ್ ಗಂಡ? ಬರ್ಲೇ ಇಲ್ವಲ್ಲ? ಅಲ್ಲ, ನಿನ್ನೇನು ಅಷ್ಟೊಂದು ಆಸ್ತಿ ಐತಿ, ಏ ಒಂದಿಟ್ಟು ಮನೆ ಕಟ್ಟಕ್ ಒಂದಿಟ್ಟು ದುಡ್ಡು ಕೊಡಕ್ಕಾಗಲ್ವಾ ನೀನು ಅಂತಾಳೆ. ಜೋರ್ ಮಾಡಿ ಕೇಳಲ್ಲ, ಅದಕ್ಕೆ ಸುಮ್ಮನೆ ಆಗ್ತಾನೆ. ಹಾ, ತಾಚಾರ ಒಂಥರ. ಆ ಕಾಳಮ್ಮ ನೋಡು, ಒಂದೀಟ್ ಆತನ ಇದಾದ್ರೆ ಸಾಕಂಗೆ ಉರ್ದ್ ಬೀಳ್ತಾಳೆ, ಅದಕ್ಕೆ ಎದಕ್ಕೆ ಅಂತಾನೆ ಗಂಡ. ನೀನು ಏನು ಕೇಳಲ್ಲ, ಸುಮ್ಮನಿರ್ತೀಯ ಬಾಯಿ ಮುಚ್ಕೊಂಡು. ಅದಕ್ಕೆ ಮತ್ತೀಗ ತಾಚಾರ ನಿನ್ನ ಅಂದ್ರೆ. ಹಾ, ಅಯ್ಯೋ ಸುಮ್ಮನಿರಮ್ಮ, ಏನ್ ತೊಂದರೆ ಆಗೈತಾ ಏನೋ ಏನು ಅಂತ ಅರ್ಥ ಮಾಡ್ಕೊಂಡೆ ಸುಮ್ಮನೆ ಮಾತಾಡಿದ್ರೆ ಆಗುತ್ತಾ? ಜಗಳ ಮಾಡಿದ್ರೆ ತಂದು ಕೊಡ್ತೀನಿ ಅಂತ ಹೇಳಿರ್ತಾನೆ ಅಯ್ಯಪ್ಪ, ಬಿಡು, ಏನ್ ನಿಧಾನಕ್ಕೆ ಆಗ್ಲಿ ಮನೆ, ಈಗ ಇನ್ನೇನ್ ಮಾಡಕ್ಕಾಗುತ್ತೆ? ಹ್ಞೂ, ನೀನ್ ಹಿಂಗೆ ಇರು. ಅಲ್ಲ, ಸಾವ್ಕಾರ ಸಿದ್ದಪ್ಪನ ಹೆಂಡ್ತಿ ಅಂತಂದ್ರೆ ನೋಡು, ಕಾಳಮ್ಮನ್ ನೋಡಿ ಕಲ್ತ್ಕ ಹೆಂಗ ಇದ್ದಾಳೆ ಅಮ್ಮ ಅಂತಾನ. ಹಾ, ಆಸ್ತಿಲ್ ಭಾಗ ಕೇಳೋದ್ ಬೇಡ, ಅದ್ ನಿಮ್ ಕಷ್ಟ ಕಾಲದಾಗೆ ಒಂದಿಷ್ಟು ಸಹಾಯ ಮಾಡು ಅಂತನ ಕೇಳೋದ್ ತಪ್ಪ? ಹಾ, ಅಯ್ಯೋ ಅಮ್ಮ, ಅವರೇ ಹೇಳಿದ್ದಾರೆ ದುಡ್ಡು ಕೊಡ್ತೀನಿ ಅಂತಾನ ಅಂದ್ಮೇಲೆ ನಾವಿನ್ನೇನ್ ಕೇಳ್ಬೇಕು? ದುಡ್ಡು ಒಂದ್ಕೆ ಆದಾಗ ತಂದು ಕೊಡ್ತೀನಿ ಅಂತ ಹೇಳೈತಯ್ಯಪ್ಪ, ಸುಮ್ಮನೆ ನೀನ್ ಯಾಕೆ ಹಂಗ್ ಬಾಯ್ ಮಾಡ್ತೀಯ? ಹಾ, ನಿಂದೊಳ್ಳೆ ಕತೆ ಆಯ್ತು. ನಿನ್ನಂಗೆ ಮಾತಾಡಿದ್ರೆ ದಿನ ಗುದ್ದಾಡ್ಬೇಕಾಗುತ್ತೆ. ಆಮೇಲೆ ವಾರಕ್ಕೆ ಹಂಗು ಹಿಂಗು ಮನೆ ಹತ್ರ ಬಂದು ಹೋಗುತ್ತೆ, ಮಾತಾಡ್ಸ್ಕೊಂಡು ಹೋಗುತ್ತೆ. ಯಾಕನ ದುಡ್ಡು ಬೇಕು ಅಂದ್ರೆ ಕೊಟ್ಟು ಹೋಗ್ತೈತೆ ಅಯ್ಯಪ್ಪ, ಅದನ್ನು ಕಳ್ಕೋಬೇಕಾಗುತ್ತೆ ಗುದ್ದಾಡಿ ಆಮೇಲೆ. ಹಾ, ಊರಾಗ ಆಮೇಲೆ ಅವರಿಗೆ ಈಗಲೇನೆ ಎಲೆಕ್ಷನ್ ಸೋತು ಅವಮಾನ ಆಯ್ತು ಅಂತ ಬೇಜಾರಾಗೈತಿ ಅಂತದ್ರಾಗೆ ನಾವು ಅಷ್ಟು ಬೇಜಾರ್ ಮಾಡಕ್ಕಾಗುತ್ತಾ? ಸುಮ್ನಿರು. ಹಾ, ನೀನೊಬ್ಳು, ನೀನು ಗೊತ್ತಾಗಲ್ಲ ಏನಿಲ್ಲ, ಸುಮ್ ಕುಕ್ಕ ನೀನು. ಹ್ಞೂ, ಏನಾನ ಹೇಳಿರೆ ನನ್ನ ಬೈದು ಬಾಯಿ ಮುಚ್ಚಿಸ್ಬಿಡ್ತೀನಿ ನೀನು. ಏನಾನ ಮಾಡ್ಕೊಳಮ್ಮ, ಏನೋ ಈ ಮನೆ ಬಿದ್ಗಿದ್ದು ಓದಾತು, ಮಳೆ ಬಂದು ಏನಾನ ಏನಾನ ಸೈಕ್ಲಾನ್ ಗೀಕ್ಲಾನ್ ಹಿಡ್ಕೊಂಡ್ರೆ ಜಂತನಿಗೆ ಇಕ್ಕೊಂಡ್ರೆ ಅಷ್ಟೇ ಬಿದ್ದೇ ಹೋಗುತ್ತೆ. ಅಡುಗೆ ಮನೆಗೆಲ್ಲನ ಹೆಂಗೆ ಇದಾಗೈತೆ ಎಂಬುದು ಗೊತ್ತಲ್ಲ ನಿನ್ಗೇನು? ಹಾ, ಅದಕ್ಕೆ ಹೇಳಿ ನಮ್ಮ ನೀ ನನ್ನ ಮೇಲೆ ರೇಗಾಡ್ತೀಯಲ್ಲೇ ತಾಯಿ. ಇನ್ನೇನಮ್ಮ ಮಾಡಕ್ಕಾಗುತ್ತೆ? ಇನ್ನು ಸ್ವಲ್ಪ ದಿನ ಇರು, ಹೆಂಗೋ ಆತಗೆ ಈಗ ಹೆಂಗ ಮನೆ ಆಗ್ತೈತೆ, ಸುಮ್ಮನೆ ಇಲ್ಲೇ ಇರೋ ಜಗಳ ಮಾಡ್ಕೊಂಡು ಇದ ಮನಸ್ಸು ಕೆಡಿಸ್ಕೊಂಬಕ್ಕೆ ನನ್ನ ಕೈಲಾಗಲ್ಲ. ಹಾ ಸರಿ ನಮ್ಮ, ಆಯ್ತು, ನಾನೇನೋ ಬೇಗ ಮನೆ ಆಗ್ಲಿ ಅಂತ ಹೇಳ್ದೆ ಬಿಡು, ಬೇಜಾರು ಮಾಡ್ಕೋಬೇಡ, ಇನ್ನೇನು ಮಾಡೋಕ್ಕಾಗುತ್ತೆ? ಅಯ್ಯೋ ಬೇಜಾರೇನು ಇಲ್ಲಮ್ಮ, ನೀನು ಹೇಳೋದು ಒಂಥರ ಸರಿಯಾಗಿ ಐತೆ, ಆದ್ರೂ ನಾವೇನ್ ಮಾಡೋಕ್ಕಾಗುತ್ತೆ, ಎಲ್ಲ ನನ್ನ ಕೈಯಾಗೈತಾ? ಅವ್ರು ದುಡ್ಡು ತಂದು ಕೊಟ್ರೆ ನಾನು ತಗೊಂಡೋಗಿ ಅಯ್ಯಪ್ಪ ಕೊಡ್ತಿದ್ದೆ ಮೇಸ್ತ್ರಿಗೆ.
ದೇವಿ ದೇವಿ, ಏನೇ ಅದು?
ಏನು ಇಲ್ಲ, ಬರ್ರಿ ಕುಕ್ಕ ಬರ್ರಿ. ಹುಷಾರಾಗಿದ್ದೀರಾ ತಾನೇ? ಹಾ, ಜ್ವರ ಗಿರ ಏನು ಇಲ್ವಾ?
ಜ್ವರ ಏನೂ ಇಲ್ಲ. ನಾನು ಬ್ಯಾಂಕಿಗೆ ಹೋಗಿದ್ದೆ ಟೌನ್ಗೆ, ದುಡ್ಡು ಬಿಡಿಸ್ಕೊಬರೋಣ ಅಂತನ, ಅದಕ್ಕೆ ನಿನ್ನೆ ಮೊನ್ನೆ ಬರಲಿಲ್ಲ. ಹಾಂ,
ಅಯ್ಯೋ ಇರ್ಲಿ, ಪರವಾಗಿಲ್ಲ ಬಿಡ್ರಿ. ಹಾ,
ಅದು ಸರಿ, ಏನೋ ಮಾತಾಡ್ತಾ ಇದ್ರಿ ದುಡ್ಡಿನ ವಿಷಯ.
ಅದೇ ಹೇಳಿ ಅಂದ್ರೆ ಆ ಮೇಸ್ತ್ರಿ ಬಂದಿದ್ದ, ದುಡ್ಡು ಕೊಟ್ರೆ ನಾವು ಯಾತ ಮ್ಯಾಕೆ ಮೋಲ್ಡ್ ಹಾಕ್ತೀವಿ, ಎಲ್ಲ ಯಾತ ತರಬೇಕು ಕಬ್ಬಣ ಸಿಮೆಂಟುನು ಅಂತನ ಬಂದಿದ್ದ ಅಯ್ಯಪ್ಪ, ಅದನ್ನೇ ಹೇಳ್ತಿದ್ದೆ, ದುಡ್ಡಿಲ್ಲ ಅಂತ ಹೇಳ್ತಿದ್ಲು ನೀನು ಹೆಂಡ್ತಿ. ಹಾ, ಅಯ್ಯೋ ಅಮ್ಮ, ಬಂದ ತಕ್ಷಣ ನೀನು ಏನು ಶುರು ಮಾಡ್ದೆಲ್ಲ, ಸುಮ್ಮನಿರು.
ದೇವಿ ಹೇಳಿ ಬಿಡೆ, ಅದ್ರಾಗ ಏನೈತೆ ತಪ್ಪು? ನಾನು ಬ್ಯಾಂಕಿಗೆ ಹೋಗಿದ್ದೆ, ದುಡ್ಡು ತಗೊಂಬಂದೆ ನಿಮಗೋಸ್ಕರನೇ. ಹಾಂ, ಮನೆ ಸೋರ್ತೈತೆ ಅಂತ ಗೊತ್ತು ಇದು ಎಲ್ಲನ. ಹ್ಞೂ, ನನಗೂ ಆಸೆ ಇರಲ್ವಾ ಈ ಎಲೆಕ್ಷನ್ನು ಅದು ಇದು ಅಂತೇಳಿ ಖರ್ಚಾಗಿತ್ತಾ, ಅದಕ್ಕೆ ಈ ಕಡೆ ಬರಲಿಲ್ಲ, ನಿಮ್ಮ ಮನೆ ಕಡೆಗೂ ಬರಲಿಲ್ಲ, ಹೊಸ ಮನೆ ಕಡೆಗೂ ಹೋಗಿರಲಿಲ್ಲ. ಇನ್ಮೇಲೆ ನೋಡ್ಕೊಂತೀನಿ ತಗ. ಹ್ಞೂ.
ತಾಳೆ ದೇವಿ, ಇದ್ರಾಗೆ ಹಾಂ ಇಪ್ಪತ್ತೈದು ಸಾವಿರ ರೂಪಾಯಿ ಐತೆ, ತಗ.
ಅಯ್ಯೋ, ಇಪ್ಪತ್ತೈದು ಸಾವಿರ ರೂಪಾಯಿ ಎಲ್ಲಾಗುತ್ತಪ್ಪ? ಒಂದು ಐವತ್ತು ಸಾವಿರ ಕೊಟ್ಟಿದ್ರೆ ಹೆಂಗೋ ಅತ್ಲಾಗೆ ಆ ಮನೆ ಆಗೋದು ಅನ್ಸುತ್ತೆ. ನಮ್ಮ ಸೂಜಿ ಉಪ್ಪಿನಕಾಯಿನಾಗ ದುಡಿಯೋದು, ಅಂಗಡಿದು ಎಲ್ಲ ಸೇರಿಸಿ ಹೆಂಗೋ ಕಟ್ಕೆಮಾರು. ಇಪ್ಪತ್ತೈದು ಸಾವಿರ ರೂಪಾಯಿ ಅಂದರೆ ಅದು ಎಲ್ಲಪ್ಪ? ಇನ್ನು ಎಷ್ಟು ಕೆಲಸ ಐತೆ, ಏನು ಕತೆ? ಕಿಟಕಿ, ಬಾಗ್ಲು, ಕಲ್ಲು, ಸಿಮೆಂಟು, ಇಟ್ಟಿಗೆ ಇನ್ನು ಮಸ್ತಾಗೈತಪ್ಪ. ಅಯ್ಯೋ ಪರವಾಗಿಲ್ಲ ಸುಮ್ಮನಿರಮ್ಮ. ಸರಿ ಕೊಡಿ.
ಮತ್ತೆ ಈಗ ಸದ್ಯಕ್ಕೆ ಇಷ್ಟೇ ಇರೋದು, ಇನ್ನೊಂದು ಯಾವ್ದಾನ ದುಡ್ಡು ಆದಾಗ ತಂದು ಕೊಡ್ತೀನಿ. ಯಾಕೆ ಅಂದರೆ ಖಾಳಿ ಕಣ್ ತಪ್ಪಿಸಿ ಕೊಡಬೇಕಲ್ಲ, ಹಾಂ ಅದಕ್ಕೇನೆ. ಈಗ ಹೆಂಗೋ ಎಲೆಕ್ಷನಾಗೆ ಸೋತಿದ್ದೀನಲ್ವ, ಏನು ಕೇಳಲ್ಲ. ಆದರೆ ಯಾವ್ದಾನ ಸಿಕ್ಕಾಕಂಡ್ರೆ ಸುಮ್ಮನೆ ಜಗಳ ಯಾಕೆ ಅಂತ ಅಷ್ಟೇ. ಯಾವ್ದಾನ ದುಡ್ಡು ಹೊಂದಿಕೆ ಆದಾಗ ತಂದು ಕೊಡ್ತೀನಿ. ಹಾಂ, ಇದನ್ನು ಮೇಸ್ತ್ರಿ ಕೈ ಕೊಟ್ಟು ಮೋಲ್ಡ್ ಹಾಕ್ಸು ಅಂತ ಹೇಳು. ಹಾಂ, ಪೂಜೆ ಮಾಡಿ ಅವತ್ತನ ಒಂದು ದಿವಸ ಒಳ್ಳೆ ದಿವಸ ನೋಡಿ.
ಸರಿ ಆಯ್ತು ಕೊಡ್ರಿ.
ಸರಿ ಸರಿ, ಈ ದುಡ್ಡಿನ ವಿಷಯನ ನಾನು ಕೊಟ್ಟಿದ್ದೀನಿ ಅಂತನ ಯಾರಿಗೂ ಹೇಳಕ್ಕೆ ಹೋಗ್ಬೇಡ. ಅದರಲ್ಲೂ ನಮ್ಮ ಪದ್ದು ಗಿದ್ದು ಯಾರನ್ನ ಬಂದಾಗ, ಮಲ್ಲಿ ಬಂದಾಗ ಎಲ್ಲ ಹೇಳಕ್ಕೆ ಹೋಗ್ಬೇಡ ನೀನು. ಹಾಂ, ಹಂಗ.
ಆಯ್ತು ಬಿಡ್ರಿ, ಹೇಳಲ್ಲ ನಾನು ಯಾಕೆ ಹೇಳಕ್ ಹೋಗ್ಲಿ? ಹಾ ಹ್ಮ್ ಕುತ್ಕೊಳ್ರಿ, ಊಟ ಮಾಡ್ಕೊಂಡು ಹೋಗೋರಂತ.
ಅಯ್ಯೋ, ಊಟ ಬೇಡ, ತಿಂಡಿ ಬೇಡ, ನಾನು ಅಲ್ಲಿ ಊಟ ಆಯಿತು, ಮಂತಕ್ಕೆ ಹೋಗ್ಬೇಕು. ಹಾಂ, ಇಲ್ಲಾಂದರೆ ಎಲ್ಗೋಗಿದ್ದೆ ಏನು ಎತ್ತ ಅಂತ ನಿಮ್ಮ ಅಕ್ಕ ಇದ್ದಾಳಲ್ಲ ಕೇಳ್ತಾಳೆ. ಹ್ಞೂ, ಈಗ ಹೋಗಿ ಏನಾನ ಒಂದು ಹೇಳ್ಬೇಕು.
ಏನ್ ಪರವಾಗಿಲ್ಲ ಬಿಡು, ಕರ್ಮೀನ್ ಸಾರು ಮಾಡಿದ್ದೆ, ಮುದ್ದೆನೂ ಮಾಡಿದೀನಿ ಐತೆ. ಹಾ ಊಟ ಮಾಡ್ಕೊಂಡು ಹೋಗಿವಂತಿ. ಅಂದ್ರೆ ಕುಕ್ಕಳ್ರಿ, ಕರ್ಮೀನ್ ಸಾರು ಮಾಡ್ಯವಳೆ, ಕಮ್ಮಗ್ ಚೆನ್ನಾಗೈತೆ ಹಂಗೇನೆ. ಹಾ ಉಂಡ್ಕೊಂಡು ಹೋಗಿರಂತಿ, ಏನಿಲ್ಲ ನೀನು ಉಣ್ಬಾರ್ದೆ.
ಹಂಗಲ್ಲ ಅತ್ತೆ, ಕಾಳಿ ಕಾಯ್ತಿರ್ತಾಳೆ ಅಂತ.
ಏ ಅವಳು ಕಾಯದ್ ದಿನ ಕಾಯದ್ ಇದ್ದಿದ್ದೇನೆ ಕುಕ್ಕ, ಏನಾಗಲ್ಲ. ದೇವಮ್ಮ ಹೋಗು, ದುಡ್ಡು ಎಲ್ಲನ ಪೆಟ್ಟಿಗೆ ಕಿಕ್ಕಿ ಇಕ್ಕೆ ಬರಕ್ ಹೋಗಿ ಉಂಡು ಹೋಗ್ತಾನೆ ನಿನ್ ಗಂಡ. ಕುಕ್ಕಳ್ರಿ, ಇಕ್ಕೆ ಬರ್ತೀನಿ. ಕುಕ್ಕಳಪ್ಪ ಸಿದ್ದಪ್ಪ ಕುಕ್ಕ.
ಅತ್ತೆ, ನಿಮ್ದು ಊಟ ಆತ? ಕುಕ್ಕಳ್ರಿ.
ಇಲ್ಲ, ನಾನು ಆಮೇಲೆ ಉಣ್ತೀನಿ, ನೀನು ಉಣ್ಣಪ್ಪ, ಉಣ್ಣು ಉಣ್ಣು. ಹಾ ತಗೊಳ್ಳಿ, ಊಟ ಮಾಡ್ರಿ.
ಕರ್ಮೀನ್ ಎಲ್ಲಿ ತಂದಿದ್ದೆ ದೇವಿ?
ಏ ಇಲ್ಲ, ಯಾರೋ ಮಾರಕ್ ಬಂದಿದ್ರು, ಹಾ ಹೊತ್ಕೊಂಡ್ ಬಂದಿದ್ರು. ನಾನೊಂದು ಅರ್ಧ ಕೆಜಿ ತಂದಿದ್ದೆ, ಅದಕ್ಕೆ ಒಂದಿಷ್ಟ ಹಾಕಿ ಮಾಡಿದ್ದೆ ಹುಳಿನ. ಹ್ಮ್ ಚೆನ್ನಾಗಾಗೈತೆ, ಉಣ್ಣು.
ನಿಂದಾಯ್ತಾ ಊಟ?
ನಂದು ಇನ್ನ ಇಲ್ಲ, ಅಡಿಗೆ ಮಾಡಿ ಕೀ ಕುಕ್ಕೊಂಡಿದ್ದೆ. ಆ ಅವ್ರು ಸೂಜಿನೋ ಕಾಂತಾನೋ ಬರ್ಲಿ ಊಟ ಮಾಡೋಣ ಅಂತಾನ, ಇನ್ನು ಮಾಡಿಲ್ಲ, ನೀನು ಉಣ್ಣು.
ಹ್ಞೂ, ಸರಿ ಸರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.